ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದ್ದರೂ ಕೂಡ, ಹೆಚ್ಚಾಗಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದ್ದರೂ ಕೂಡ ವಿರೋಧ ಪಕ್ಷದವರು ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ. ನಾನು ರೈತರಲ್ಲಿ ಮನವಿ ಮಾಡ್ತೇನೆ, ವಿರೋಧ ಪಕ್ಷದವರ ಮಾತುಗಳಿಗೆ ಬಲಿಯಾಗಬೇಡಿ ಅಂತೇಳಿ ಮನವಿಯನ್ನು ಮಾಡ್ತೇನೆ. ನಾಳೆ 11 ಗಂಟೆಗೆ, ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ಸಭೆ ನಡೆಸ್ತಾ ಇದ್ದೀವಿ. ಇಲ್ಲಿ ಬೆಂಗಳೂರಿನಲ್ಲೇ, ಇಲ್ಲೇ ರಾಜ್ಯದ ಸಕ್ಕರೆ ಕಾರ್ಖಾನೆಗಳ ಮಾಲೀಕರುಗಳ ಜೊತೆ ಸಭೆ ನಡೆಸ್ತೀವಿ. ಅಲ್ಲಿ ಕೂಡ ರೈತರ ಪ್ರತಿಭಟನೆ ಬಗ್ಗೆ ಮತ್ತು FRP ಏನು ಅದಕ್ಕಿಂತ ಹೆಚ್ಚು ಕೊಡಬೇಕು ಅಂತ ಏನು ಕೇಳ್ತಾ ಇದ್ದಾರೆ ಅದ್ರ ಬಗ್ಗೆಯೂ ಕೂಡ ಚರ್ಚೆ ಮಾಡ್ತೀವಿ.
ರೈತರು, ರೈತ ಮುಖಂಡರು,
ಆಮೇಲೆ ರೈತರು 1 ಗಂಟೆಗೆ ರೈತ ಮುಖಂಡರುಗಳ ಸಭೆಯನ್ನು ಕರೆದಿದ್ದೀವಿ.
ರೈತ ಮುಖಂಡರು.
ನಾಳೆನೇ 11ರಿಂದ ನಾಳೆ 12ರಿಂದ 1 ಗಂಟೆವರೆಗೆ ಸಕ್ಕರೆ ಮಾಲೀಕರು, ಸಕ್ಕರೆ ಕಾರ್ಖಾನೆಗಳ ಮಾಲೀಕರು, 1 ಗಂಟೆಯಿಂದ ರೈತ ಮುಖಂಡರುಗಳು Haveri, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಎಲ್ಲ ಇಡೀ ರಾಜ್ಯದ ರೈತರ ಮುಖಂಡರುಗಳ ಸಭೆ ಕರೆದಿಲ್ಲ. ಎಲ್ಲಿ ಚಳುವಳಿ ಪ್ರತಿಭಟನೆ ನಡೀತಾ ಇದೆ ಆ ರಾಜ್ಯದ ಮುಖಂಡರುಗಳನ್ನು, ರೈತ ಮುಖಂಡರುಗಳ ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಾಳೆನೇ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೀತಾ ಇದ್ದೀನಿ. ನನಗೆ ಭೇಟಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಪತ್ರ ಬರೀತಾ ಇದ್ದೀನಿ. ಅವರು ತಕ್ಷಣ ಟೈಮ್ ಕೊಟ್ಟರೆ ನಾನು ಡೆಲ್ಲಿಗೆ ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಪ್ರಧಾನಮಂತ್ರಿಗಳಿಗೆ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀನಿ. ರೈತರು ಪ್ರತಿಭಟನೆ ಬಗ್ಗೆ, ರೈತರು ಏನನ್ನು ಒತ್ತಾಯ ಮಾಡ್ತಾ ಇದ್ದಾರೆ ಅದರ ಬಗ್ಗೆ. ಯಾಕಂತಂದರೆ ಕನಿಷ್ಠ ಪಕ್ಷ 3,500 ಒಂದು ಟನ್ನಿಗೆ ಕೊಡಬೇಕು ಅಂತೇಳಿ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ನಾವು ನಮ್ಮ DC ಮೂಲಕ ಮತ್ತು SP ಮೂಲಕ ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ. ಅವ್ರ ಜೊತೆ ಹೇಳಿ ಕಳಿಸಿದ್ದೀವಿ. ಏನಪ್ಪ ಅಂತಂದರೆ 3,200 ರೂಪಾಯಿ, 3,200 ರೂಪಾಯಿ.
ಅಪೀಲ್ ರೈತರಿಗೆ, ಅಪೀಲ್ ರೈತರಿಗೆ ಮನವಿ ಮಾಡ್ತೀವಿ.
ಹಾಂ, ಹೇಳಿದೆ ಅದನ್ನು. 3,200 ರೂಪಾಯಿವರೆಗೂ ಎಲ್ಲಿದೆ ಅದು? ಬೆಳಗಾವಿ ಜಿಲ್ಲಾಧಿಕಾರಿಗಳು ಚರ್ಚೆ ನಡೆಸಿ 11.25 ರಿಕವರಿ ಬಂದರೆ 3,200 ರೂಪಾಯಿ. 11.25 ರಿಕವರಿ ಬಂದರೆ
ಇದು ಕಟಾವು ಮತ್ತು ಸಾಗಣೆ ವೆಚ್ಚ ಹೊರತುಪಡಿಸಿ ಸರ್.
ಹೊರತುಪಡಿಸಿ.
ಕಟಾವು ಮತ್ತು ಸಾಗಣೆ ವೆಚ್ಚ ಹೊರತುಪಡಿಸಿ.
ಹೌದೌದು, ಹೊರತುಪಡಿಸಿ.
FRPನೂ ಹಂಗೆ ಹೇಳ್ತದೆ, ಕೇಂದ್ರ ಸರ್ಕಾರ FRP.
ಹೊರತುಪಡಿಸಿ
ಬಟ್ FRP 3,550 ರೂಪಾಯಿ ನಿಗದಿ ಆಗಿದೆಯಲ್ಲ ಸರ್?
ಯಾವುದು?
FRP 3,550 ರೂಪಾಯಿ ನಿಗದಿ ಆಗಿದೆಯಲ್ಲ?
ಅದು ಇನ್ಕ್ಲೂಡಿಂಗ್, ಅದು ಇನ್ಕ್ಲೂಡಿಂಗ್.
That is including HNT.
Including harvesting and transport cost.
ಆದ್ರೆ ಕಾರ್ಖಾನೆ ಮಾಲೀಕರು 2,900 ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರೆ ಹೇಳುವುದು ರೈತರ ಅಹವಾಲು ಸರ್.
ಅದಕ್ಕೆ ನಾಳೆ ಕರೆದು ಮಾತಾಡ್ತಾ ಇದ್ದೀನಪ್ಪ ರೈತರು ಮಾಲೀಕರ ಜೊತೆ.
ಇವತ್ತು 8 ಗಂಟೆಗೆ ಡೆಡ್ ಲೈನ್.
ಏ ತಾಳಿ ತಾಳಿ, ನಾ ಹೇಳ್ಬಿಟ್ಟ ಮೇಲೆ ಆಮೇಲೆ ಕೇಳಿ.
ಸರ್, ಈಗ 3200 ಕೊಡ್ತಾ ಇದ್ರೆ ಸರ್.
ಒಂದು ನಿಮಿಷ ಮುಗಿಸ್ಲಿ, ಮುಗಿದ ಮೇಲೆ ಮಾತಾಡಿ.
ಏ ಮುಗಿಸಿದ ಏ ಕೇಳಪ್ಪ, ನಾ ಇನ್ನೂ ಮುಗಿಸಿಲ್ಲ.
ಆಮೇಲೆ ಆಮೇಲೆ.
10.25 ರಿಕವರಿ ಬಂದರೆ 3,100 ರೂಪಾಯಿ. 10.25 ರಿಕವರಿ ಬಂದರೆ 3,100 ರೂಪಾಯಿ. ಇದನ್ನು ರೈತರಿಗೆ ಮುಟ್ಟಿಸಿದ್ದೀವಿ. ನಿನ್ನೆ ಅವ್ರನ್ನ ಭೇಟಿ ಮಾಡಬೇಕು ಅಂತೇಳಿ ನಮ್ಮ HK ಪಾಟೀಲರು ಕೂಡ ಆಮಂತ್ರಣ ಕೊಟ್ಟಿದ್ದಾರೆ.
ಆಮೇಲೆ ಸರ್, ಇದು ಬೆಲ್ಗಾಮ್ನಾಗ ಏನು 3200, 3100, ಇದಕ್ಕೆ ಇದ್ರ ಜೊತೆಗೆ 900 ರೂಪಾಯಿ ಇದು ಖರ್ಚು ಬರ್ತದೆ ಕಟಾವು ಮತ್ತದು
ಹೌದು, ಅದು ಕಟಾವು ಮತ್ತು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟು 900 ರೂಪಾಯಿ ಬರ್ತದೆ ಒಂದು ಟನ್ನಿಗೆ.
ಟ್ರಾನ್ಸ್ಪೋರ್ಟೇಷನು. ಅಂದ್ರೆ 4000 ಮೇಲೆ 4200 ಆಗುತ್ತೆ ಸರ್. 4100, 4100 ಆಗ್ತದೆ.
4100.
ಆಮೇಲೆ 3100, 4000, 4000 ಆಗುತ್ತೆ.
ಆಮೇಲೆ it varies recovery. ಈಗ 10.25 FRP ನಿಗದಿ ಮಾಡಲಿಕ್ಕೆ ಮೂಲ ಇಟ್ಕೊಂಡಿದ್ದಾರೆ, ಬೇಸಿಕ್ ರಿಕವರಿ. ಅದ್ರ ಮೇಲೆ ಇನ್ನೂ ಅದಕ್ಕಿಂತ ಜಾಸ್ತಿ ಬರ್ತದೆ, 12 ಬರ್ಬೋದು, 12.5 ಬರ್ಬೋದು,
12.5 ಬರುತ್ತೆ.
12.5 ಬರ್ಬೋದು. ಈಗ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದವರು ರಿಕವರಿ ಇಲ್ಲಿಗೂ ಅಲ್ಲಿಗೂ ವ್ಯತ್ಯಾಸಗಳಿದ್ದಾವೆ.
13.5ರವರೆಗೆ.
ಅಲ್ಲಿಗೆ 13.5ರವರೆಗೂ ಇದೆ recovery. I mean recovery percentage ಇದೆಯಲ್ಲ, 13.5ರವರೆಗೂ ಇದೆ.
ಎಲ್ಲ ಕಡೆ ಇಲ್ಲ ಸರ್ ಅದು.
2515ರಿಂದ 3635 ಕೊಡ್ತಾಯಿದ್ರು.
Harvesting and transport cost ಇದೆ ನೋಡಿ ಸರ್ ಇಲ್ಲಿ. ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್
ಆಮೇಲೆ ಮಹಾರಾಷ್ಟ್ರದಲ್ಲಿ 40ಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು 2515ರಿಂದ 2515ರಿಂದ 3635, depending upon the recovery, I mean ಇಳುವರಿ ಎಷ್ಟಿದೆ ಅದರ ಮೇಲೆ.
recovery.
2015ರಿಂದ 3635 ರೂಪಾಯಿವರೆಗೂ ಮಹಾರಾಷ್ಟ್ರದಲ್ಲಿ ಕೊಡ್ತಾರೆ, depending upon the recovery percentage. ಒಟ್ಟಾರೆಯಾಗಿ ನಾಳೆ ಅಂತಿಮವಾಗಿ ತೀರ್ಮಾನ ಮಾಡ್ತೀವಿ, ಮಾಲೀಕರ ಜೊತೆ ಮಾತಾಡಿ.
ಈಗ ಸರ್, ಕೇಂದ್ರ ಸರ್ಕಾರ ಕೊಡ್ತಾ ಇರುವಂಥದ್ದು 3550, FRP fix ಮಾಡಿರುವಂಥದ್ದು 3550 ರೂಪಾಯಿ, 3290 ರೂಪಾಯಿ. ಅದು including harvesting and transportation of 900 rupees. 3550 ರೂಪಾಯಲ್ಲಿ 900 ರೂಪಾಯಿ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ ಒಳಗೊಂಡಿದೆ ಅದು. ಆದರೆ ಈಗ ನಮ್ಮ ಸರ್ಕಾರ ಈಗ ಏನು 3200 ಹೇಳಿದೀವಲ್ಲ, ಅದು ಪ್ಲಸ್ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ ಹೇಳಿದ್ರೆ 4100 ಆಗ್ತದೆ, 4200 ಆಗ್ತದೆ ಇಲ್ಲಿ.
ಅದು ಏರಿಯಾ ಡಿಸ್ಟೆನ್ಸ್ ಮೇಲೆ ಆಗ್ತದೆ, ಎಲ್ಲ 900 ಆಗಲ್ಲ ಬಿಡಿ ಸರ್, ಕಡಿಮೆ ಆಗುತ್ತೆ.
ಎಲ್ಲ 800ರಿಂದ 1000 ರೂಪಾಯಿ ಆಗ್ತದೆ. 750 ಟು ಬೇರೆ ಬೇರೆ ಆಗ್ತದೆ.
ಅದು ರೌಂಡ್ ಫಿಗರ್ ತಗೊಂಡಿದ್ದಾರೆ.
ಆದರೆ ಕೇಂದ್ರ ಸರ್ಕಾರದ್ದು inclusive ಏನ್ರಿ ಅದು
ಅದು depending upon the distance and recovery.
HNT ಸೇರಿದೆ.
ಇನ್ಕ್ಲೂಡಿಂಗ್ ಆಫ್ ಅದು ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್, ಅದು ಕೇಂದ್ರ ಸರ್ಕಾರದ 3550 ರೂಪಾಯಿ. ಆದರೆ ಇಲ್ಲಿ ಸ್ಟೇಟ್ನಲ್ಲಿ 3200 ಪ್ಲಸ್ 800ರಿಂದ 1000 ರೂಪಾಯಿವರೆಗೆ ಡಿಫ್ರೆನ್ಸ್ ಆಗ್ತದೆ ನೀವು ಹೇಳಿದಾಗೆ. ಅಂದರೆ 4000 ದಾಟ್ತದೆ ನಮ್ಮದು
ಆದ್ರೂ ಯಾಕೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್?
ಕೇಂದ್ರ
2900 ರೂಪಾಯಿ ಮಾತ್ರ ಕಾರ್ಖಾನೆಯವರು ಕೊಡ್ತಾ ಇದ್ದಾರೆ ಅಂತ ಮಾಡ್ತಾ ಇದ್ದಾರೆ.
ಅದು minus transport, minus harvesting and
Belgaum ಜಿಲ್ಲೆಯಲ್ಲಿ ಒಂದು load
ಈಗ
transportation
transport ಒಂದು ಲೋಡ್ ಟ್ರಾನ್ಸ್ಪೋರ್ಟ್ 2900 ರೂಪಾಯಿ ಕೊಡ್ತಾ ಇದ್ದಾರೆ.
Sir, MB Patil sir, MB Patil ಹೇಳ್ತೀನಿ ಸರ್, ನೀವು ಹೇಳ್ತಾರೋ ರೇಟ್ ಕೊಟ್ಟಿದ್ದೀನಿ ಅಂತಂದ್ರೆ ರೈತರು ಪ್ರತಿಭಟನೆ ಮಾಡೋ ಅವಶ್ಯಕತೆನೇ ಇಲ್ಲಲ್ಲ.
ಅವಶ್ಯಕತೆನೇ ಇಲ್ಲ ಅಂತ ಆಯ್ತಲ್ಲ ಸರ್ ಹಂಗಾರೆ.
ಹೇಳಿದೆ
ಮತ್ತೆ ನೀವು ಹಂಗಾರೆ ಕನ್ವಿನ್ಸ್ ಮಾಡಿಲ್ಲ ರೈತರನ್ನ ಹಂಗ ಆಗಿದ್ರೆ ಹಂಗೆ ಅಂದ್ರೆ ಅಷ್ಟು
ನಾನು ಕರೆದ.
ರೈತರು ಪ್ರತಿಭಟನೆ ಮಾಡೋ ಅವಶ್ಯಕತೆನೇ ಇಲ್ವಲ್ಲ ಸರ್ ಹಂಗಾರೆ.
ರೇಟ್ ಕೊಡ್ತಾ ಇಲ್ಲ ಅಂತ ಅರ್ಥನಾ?
ಈಗ ನೀವು ಸ್ವಲ್ಪ ತಾಳ್ಮೆಯಿಂದ ಕೇಳಬೇಕು. ನಾನು ಈಗ FRP ಯಾರು ನಿಗದಿ ಮಾಡಿರೋದು ಅಂತ ಹೇಳ್ತಾ ಇದ್ದೇನೆ. ರೈತರಿಗೆ ಬಹುಶಃ.